Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನಂತೂ ತುಂಬ ಚೆನ್ನಾಗಿದ್ದೀನಿ. ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತು ಬಂದ್ಬಿಟ್ಟು ಬೆಳಗ್ಗೆನೇ, ಇವತ್ತು ಆಲ್ರೆಡಿ ಮೂರುವರೆಗೆ ಎದ್ದುಬಿಟ್ಟಿದೆ. ಇನ್ನು ತಿರ್ಗಾ ಮಲಗೋದೇನು ಅಂದ್ಬಿಟ್ಟು ಆಗಲೇ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಡುಗೆ ಮನೆನ ರವೆ ರೊಟ್ಟಿ, ಸೊ ಸಾರಿ ರವೆ ರೊಟ್ಟಿ ಎಲ್ಲ ಅಕ್ಕಿ ರೊಟ್ಟಿ ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡು ತರಕಾರಿ ಇತ್ತು ಸ್ವಲ್ಪ, ಕ್ಯಾರೆಟು, ಆಮೇಲೆ ಗೆಡ್ಡೆಕೋಸು, ತೆಂಗಿನಕಾಯಿ ಮತ್ತು ಈರುಳ್ಳಿ ಇದೆಲ್ಲ ಕಟ್ ಮಾಡಿ ಇಟ್ಕೊಂಡೆ. ನಾನು ಗೆಡ್ಡೆಕೋಸು ಯಾವತ್ತೂ ಹಾಕಿಲ್ಲ. ನಮ್ಮ ಫ್ರೆಂಡ್ ಒಬ್ಬರು ಗೆಡ್ಡೆಕೋಸನ್ನು ತುರಿದಾಕ್ತೀನಿ ಅಂತಿದ್ರು, ಅದಕ್ಕೆ ನಾನು ಇತ್ತಲ್ಲ ಅಂದ್ಬಿಟ್ಟು ತುರಿದ್ಬಿಟ್ಟು ಹಾಕಿದ್ದೀನಿ. ಆಮೇಲೆ ಕೊತ್ತಂಬರಿ ಸೊಪ್ಪೆಲ್ಲ ಸ್ವಲ್ಪ ಇದು ಹೋಗ್ಬಿಟ್ಟಿತ್ತು, ಅದು ಚೆನ್ನ ಚೆನ್ನಾಗಿರೋದೆಲ್ಲ ತೊಗೊಂಡು ತೊಳೆದು ಇಟ್ಕೊಂಡಿದ್ದೀನಿ. ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕೊಂಡು ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಮತ್ತು ಅಕ್ಕಿ ಹಸಿಟ್ಟನ್ನ ಜಲ್ಲಡಿ ಆಡ್ಕೊಂಡು ಅದನ್ನು ಇದನ್ನು ಮಿಕ್ಸ್ ಮಾಡಿಕೊಂಡು ಮಾಡೋದು ಅಕ್ಕಿ ರೊಟ್ಟಿ. ರವೆ ರೊಟ್ಟಿನೂ ಅಷ್ಟೇ, ನಾನು ದೋಸೆ ಥರ ಮಾಡಲ್ಲ, ರೊಟ್ಟಿ ಥರನೇ ತಟ್ಟೋದು. ಮತ್ತು ಇನ್ನೊಂದು ಏನಪ್ಪ ಅಂದರೆ, ನಾವು ಡೈರೆಕ್ಟು ಹೆಂಚು ಮೇಲೇ ತಟ್ಟೋದು. ಕೆಲವರು ಒಂದು ವೈಟ್ ಬಟ್ಟೆನೋ ಏನೋ ಇಟ್ಕೊಂಡು ಒಂದು ತಟ್ಟೆ ಮೇಲೆ ತಟ್ಟೆ ಅದನ್ನು ಹಂಗೆ ಇದು ಮಾಡ್ತಾರೆ ತವಾ ಮೇಲೆ. ನಾವು ಆ ಥರ ಮಾಡಲ್ಲ, ಡೈರೆಕ್ಟಾಗಿ ಹೆಂಚು ಮೇಲೇ ತಟ್ಟೋದು. ಆಮೇಲೆ ಈ ಥರ ಸಣ್ಣ ಸಣ್ಣದಾಗಿ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಆಲ್ರೆಡಿ ರೆಡಿ ಮಾಡಿ ಇಕ್ಕಿದ್ದೆ. ಸಣ್ಣ ಸಣ್ಣದಾಗಿ ಅದನ್ನು ಕಟ್ ಮಾಡಿಕೊಂಡೆ. ಈ ರೀತಿ ಕಟ್ ಮಾಡಿಬಿಟ್ಟು ಫಸ್ಟು ಜಲ್ಲಡಿ ಆಡ್ಕೊಂಡೆ. ನಾನು ಜಲ್ಲಡಿ ಆಡಿ ಇಟ್ಟಿದ್ರು ಒಂದು ಸಲ ಹಾಕ್ಬೇಕಾದ್ರೆ ಜಲ್ಲಡಿ ಆಡ್ತೀನಿ, ಏನಾದರೂ ಇರುತ್ತೆ ಅಂದ್ಬಿಟ್ಟು. ಆ ಮಾಡುವಾಗ ಜಲ್ಲಡಿ ಆಡಿ ಇಟ್ಟಿರ್ತೀವಿ, ದಿನ ಕಳೀತಾ ಕಳೀತಾ ಒಂದೊಂದು ದಿನ ಆಗಿರುತ್ತಲ್ಲ, ಒಂದು ವಾರ ಹದಿನೈದು ದಿನ, ಅದಕ್ಕೋಸ್ಕರ ಅವಾಗ ಒಂದು ಸಲ ಜಲ್ಲಡಿ ಆಡಿಬಿಟ್ಟು ತೆಗಿಯೋದು. ನಾನು ಹಿಟ್ಟು ಯಾವುದೇ ಆದರೂ ಅಷ್ಟೇ, ಜಿಲ್ಲೆಗಳು ಬೇರೆ ಓಡಾಡ್ತಿರುತ್ತಲ್ಲ ಅಂದ್ಬಿಟ್ಟು ನಮ್ಗೆ ಎಷ್ಟು ಬೇಕಷ್ಟು ಜಲ್ಲಡಿ ಆಡಿಕೊಂಡು ಆಮೇಲೆ ಮತ್ತೆ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ದೋಸೆ ಥರ ಎಲ್ಲ ಗಟ್ಟಿಯಾಗಿ ಕಲಿಸ್ಕೋಬೇಕು. ಇದಕ್ಕೆ ರೊಟ್ಟಿ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೋಬೇಕಾಗುತ್ತೆ. ನೀಟಾಗಿ ಜಲ್ಲಡಿ ಆಡಿಬಿಟ್ಟು
ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೋಬೇಕು. ಮೈದಾ ಹಿಟ್ಟು ಹಾಕ್ಕೊಂಡ್ರೆ ರೊಟ್ಟಿ ಮುರಿಯೋದಿಲ್ಲ. ಇಲ್ಲಾಂದರೆ ಬರೀ ಅಕ್ಕಿ ಹಿಟ್ಟಾಗಿರೋದ್ರಿಂದ ಅದು ಸುಮ್ಮನೆ ಮಾಮೂಲಿ ಕಲಿಸ್ತೀವಲ್ಲ, ಹಂಗಾಗಿ ಮುರಿದೋಗೋ ಚಾನ್ಸ್ ಇರುತ್ತೆ. ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೋಬೇಕು. ಮೈದಾ ಹಿಟ್ಟು ಹಾಕೋದ್ರಿಂದ ಮುರಿಯೋದಿಲ್ಲ. ಇಲ್ಲಾಂದರೆ ಬಿಸಿನೀರು ಕಾಯಿಸಿ ಜಿಗುಟು ಬರೋ ಥರ ಕಲಸಿದ್ರೆ ಮುರಿಯೋದಿಲ್ಲ. ನಾವು ಮಾಮೂಲಿ ತಣ್ಣೀರನ್ನೇ ಹಾಕಿ ಕಲಸೋದ್ರಿಂದ ಜಿಗುಟು ಬರದೇ ಇರೋದು ಕಾರಣ ರೊಟ್ಟಿ ತಟ್ಟಿದಾಗ ಮುರಿದೋಗೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮೈದಾ ಹಿಟ್ಟು ಹಾಕ್ಕೋಬೇಕು. ಇದು ಇವಾಗ ತರಕಾರಿ ಎಲ್ಲ ಕಟ್ ಮಾಡಿದ್ನೆಲ್ಲ, ತುರ್ಕೊಂಡಿರೋದೆಲ್ಲ ಹಾಕ್ತಾಯಿದ್ದೀನಿ. ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿದ್ಮೇಲೆ ಇದೇನು ನೆನೆಬೇಕು ಆ ಥರ ಏನೂ ಇಲ್ಲ. ಮಿಕ್ಸ್ ಮಾಡ್ಕೊಂಡು ಡೈರೆಕ್ಟಾಗಿ ತವ ಮೇಲೆ ಸುಡ್ಬೋದು. ಕೆಲವರು ಒಂದು ವೈಟ್ ಬಟ್ಟೆ ಮೇಲೆ ಒಂದು ತಟ್ಟೆ ಮೇಲೆ ತಟ್ಬಿಟ್ಟು ಮತ್ತೆ ಅದನ್ನು ಎತ್ತಿ ಆ ತವ ಮೇಲೆ ಹಾಕ್ತಾರೆ. ನಾವೇನಿಲ್ಲ, ಡೈರೆಕ್ಟಾಗಿ ತವ ಮೇಲೆ ತಟ್ಟೋದು. ಇದೇ ರೊಟ್ಟಿ ಅಂತ ನಾವು ಯಾವ ರೊಟ್ಟಿ ಆದರೂ ಅಷ್ಟೇ, ರವೆ ರೊಟ್ಟಿ, ರಾಗಿ ರೊಟ್ಟಿ ಎಲ್ಲನೂ ಸುಧಾ ಡೈರೆಕ್ಟಾಗಿ ತವ ಮೇಲೆ ತ ತಟ್ ತಟ್ಟೋದು ನಾನು. ಕೆಲವರು ಕೈ ಸುಡುತ್ತೆ ಅಂದ್ಬಿಟ್ಟದ್ದೇ ಒಂದು ತಟ್ಟೆ ಮೇಲೆ ಬಟ್ಟೆ ಹಾಕ್ಕೊಂಡು ಅದ್ರ ಮೇಲೆ ತಟ್ಬಿಟ್ಟು ಆಮೇಲೆ ತೆಗೆದು ಬಟ್ಟೆನ ಅದ್ರ ಮೇಲೆ ಹಾಕ್ತಾರೆ. ನಮ್ಮ ಫ್ರೆಂಡೆಲ್ಲ ಆ ಥರನೇ ಮಾಡೋದು. ನಾನೇನು ಆ ಥರ ಇಲ್ಲ, ಮಾಮೂಲಿ ಡೈರೆಕ್ಟಾಗಿ ಹೆಂಚು ಮೇಲೇ ತಟ್ಟೋದು. ತ ಚೆನ್ನಾಗಿ ಬರುತ್ತೆ. ಆದರೆ ಅದೇ ಹೇಳ್ದಂಗೆ ಬರೀ ಅಕ್ಕಿ ಹಿಟ್ಟಾದರೆ ಸ್ವಲ್ಪ ಮುರಿದೋಗೋ ಚಾನ್ಸ್ ಇರುತ್ತೆ. ಇಲ್ಲ ದಪ್ಪಗೆ ತಟ್ಟಬೇಕಾಗುತ್ತೆ. ತೆಳ್ಳಗೆ ಬೇಕು ಅಂದರೆ ಒಂಚೂರು ಮೈದಾ ಹಿಟ್ಟು ಮಿಕ್ಸ್ ಮಾಡಿಕೊಂಡ್ರೆ, ಇಲ್ಲ ರವೆ ರೊಟ್ಟಿ ಥೂ ರವೆ ಚಿರೋಟಿ ರವೆ ಮಿಕ್ಸ್ ಮಾಡಿಕೊಂಡ್ರೆ ಸ ತೆಳ್ಳಗೇನೆ ಬರುತ್ತೆ, ಏನು ಅಷ್ಟು ದಪ್ಪ ಬರಲ್ಲ. ಇಲ್ಲ ದಪ್ಪಗೆ ತಟ್ಟಬೇಕಾಗುತ್ತೆ, ಓಕೆನಾ. ಈ ಥರ ಮಾಡಿ ಈಗ ಹೆಂಚಿಟ್ಬಿಟ್ಟು ನೀಟಾಗಿ ತಟ್ತಾಯಿದ್ದೀನಿ. ಏನೇ ಆದರೂ ಅಷ್ಟೇ ಗಮನ ಕೊಟ್ಟು ಮಾಡಿದ್ರೆ ನೀಟಾಗಿ ಬರುತ್ತೆ. ಇಲ್ಲ ಅಂದರೆ ಹಾಗೆ ಹಿಂಗೆ ಮಾಡೋಕ್ಕೋದ್ರೆ ಹೆಂಗೆಂಗೋ ಆಗ್ಬಿಡುತ್ತೆ. ಅದು ನಾನು ಎಷ್ಟೋ ಸಲ ಹೆಂಗೆಂಗೋ ಮಾಡಿಬಿಟ್ಟಿದ್ದೀನಿ. ಈಗೇನಿಲ್ಲ, ರೊಟ್ಟಿಗಳಂತೂ ತಟ್ಟಿ ತಟ್ಟಿ ರೂಢಿ ಆಗ್ಬಿಟ್ಟಿದೆ. ಹಾಗಾಗಿ ಆರಾಮಾಗಿ ರೊಟ್ಟಿನ ಚೆನ್ನಾಗೇ ತಟ್ತೀನಿ. ಅದು ಈರುಳ್ಳಿಯಲ್ಲಿ ಈ ಥರ ಫಸ್ಟಿಗೆ ಉಜ್ಕೊಳ್ಳಿ. ಆ ಥರ ಈರುಳ್ಳಿ ಉಜ್ಜೋದ್ರಿಂದ ಏನು ಅಂಟೋದಿಲ್ಲ. ಸ್ಟಾರ್ಟಿಂಗ್ ನಾವು ತಟ್ಟಬೇಕಾದ್ರೆ, ಸ್ಟಾರ್ಟಿಂಗ್ ಅಂತಲ್ಲ, ನೀವು ನೆಕ್ಸ್ಟ್ ಟೈಮ್ ಮತ್ತೆ ಇನ್ನೊಂದು ಸಲ ತಟ್ಟುವಾಗಲೂ ಈರುಳ್ಳಿ ಉಜ್ಜೋದ್ರಿಂದ ನೀಟಾಗಿ ಬರುತ್ತೆ. ತಳ ಎಲ್ಲ ಇಟ್ಕೊಳ್ಳಲ್ಲ, ನೀಟಾಗಿ ಅದೇ ಸ ಇದು ಮಾಡುತ್ತೆ. ಹಾಗಾಗಿ ಈ ಥರ ನೋಡಿ ಕೈಯಲ್ಲೇ ತಟ್ತಾಯಿದ್ದೀನಿ. ಈ ಥರ ತಟ್ಬಿಟ್ಟು ರಾ ಅಕ್ಕಿ ರೊಟ್ಟಿನ ರೆಡಿ ಮಾಡಿದೆ. ಮತ್ತು ಒಂದು ಒಬ್ಬ ವೀವರ್ಸು ಒಂದು ಬ್ಯಾಗ್ದು ಆಲ್ರೆಡಿ ಒಂದು ವೀಡಿಯೋ ಹಾಕಿದ್ದೆ ರಿಬ್ಬನ್ಗಳದ್ದು. ಆವಾಗ ಬ್ಯಾಗ್ ತೋರಿಸಿದೆ ನಾನು, ಹ್ಯಾಂಡ್ ಬ್ಯಾಗು ನಾನೇ ಸ್ಟಿಚ್ ಮಾಡಿರೋದು. ಯಾರಾದರೂ ಬೇಕು ಅಂದರೆ ಕಮೆಂಟ್ ಮಾಡಿ, ಸ್ಟಿಚಿಂಗು ಹಾಕ್ತೀನಿ ಅಂತ ಅವ್ರು ಕೇಳಿದರು. ಅದ್ರದ್ದು ವೀಡಿಯೋ ಇದಕ್ಕೆ ಜಾಯಿಂಟ್ ಮಾಡೋಣ ಅಂದ್ಕೊಂಡೆ, ಇದೇ ಲೆಂತಿ ಆಗಿಬಿಟ್ಟಿದೆ. ಅದು ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಮತ್ತು ಲೆಂತ್ ಆದ್ರೂ ನೋಡೋಕೆ ಬೋರ್ ಆಗಿಬಿಡುತ್ತಲ್ವ, ಅದಕ್ಕೋಸ್ಕರ ಇದಕ್ಕೆ ಜಾಯಿಂಟ್ ಮಾಡೋಣ ಅಂದ್ಕೊಂಡೆ. ಅದಕ್ಕೇ ಅದು ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋ ಬೇರೆ ಹಾಕೋಣ ಅಂದ್ಬಿಟ್ಟು ಎಂಡ್ ಮಾಡಿದ್ದೀನಿ. ಬರೀ ಇವತ್ತು ಲಾಗ್ ಮಾತ್ರ, ಕಟಿಂಗ್ ಸ್ಟಿಚಿಂಗ್ ವೀಡಿಯೋ ಹಾಕ ಬೇರೆ ಸಪ್ರೇಟ್ ವೀಡಿಯೋ ಮಾಡ್ತೀನಿ. ಇದೇನಿದು ರವೆ ರೊಟ್ಟಿ ಮಾಡಿಬಿಟ್ಟು ಮಾಮೂಲಿ ಬೇಳೆ ಸಾಂಬಾರು ಮಾಡೋಣ ಅಂದ್ಕೊಂಡೆ, ಅದು ಮಾಡೋಕ್ಕಾಗಲಿಲ್ಲ. ರವೆ ರೊಟ್ಟಿಗೆ ಚಟ್ನಿನೂ ಅಷ್ಟೇ, ಅದು ವೀಡಿಯೋ ಏನು ಮಾಡಿಲ್ಲ. ಹಂಗಾಗಿ ಈ ಥರ ರವೆ ರೊಟ್ಟಿಗೆ ಎಲ್ಲ ಹಾಕಿರೋದ್ರಿಂದ ಅದಕ್ಕೇನು ಚಟ್ನಿನೇ ಬೇಕಾಗಿಲ್ಲ. ಬೇಕಾದರೆ ಉಪ್ಸಾರು ಖಾರ ಇದ್ದರೆ ತುಪ್ಪ ಹಾಕ್ಕೊಂಡು ತಿನ್ಬೋದು, ಇಲ್ಲ ಮಾಮೂಲಿ ಚಟ್ನಿಗೂ ಚೆನ್ನಾಗಿರುತ್ತೆ. ಒಟ್ಟಲ್ಲಿ ಎಲ್ಲ ಮಿಕ್ಸ್ ಮಾಡಿರ್ತೀವಲ್ವ ತರಕಾರಿ ಎಲ್ಲನೂ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪೆಲ್ಲನೂ ಹಾಗೇನೂ ತಿನ್ಕೊಬೋದು ಒಂಚೂರು ತುಪ್ಪ ಹಾಕ್ಕೊಂಡು. ಇಲ್ಲ ಬೇಕೇ ಬೇಕು ಅಂದರೆ ಚಟ್ನಿ ಮಾಡ್ಕೊಬೋದು, ತೊಂದರೆ ಏನಿಲ್ಲ. ಇಲ್ಲ ಸಾಂಬಾರು ಏನಾದರೂ ಯಾವುದಾದ್ರೂ ಸಾಂಬಾರು ಉಳಿದಿದ್ರು ಮಾಡ್ಕೊಬೋದು, ಚೆನ್ನಾಗಿರುತ್ತೆ. ಈ ಥರ ಇವತ್ತಿನ ಶನಿವಾರದ ಲಾಗ್ ಬೆಳಗ್ಗೆಯಿಂದ ಒಂದು ಬೇಗನೆ ಮುಗಿಸ್ದೆ ಮಾಡಿ. ಮತ್ತೆ ಸ್ಟಿಚಿಂಗ್ದೇನಷ್ಟು ಮಾಡಲಿಲ್ಲ, ಸ್ವಲ್ಪ ಮುಗಿಸಿ ಈ ಥರ ಮುಗೀತು ಫ್ರೆಂಡ್ಸ್.